ನೀರು ಇರ್ತಾವಲ್ಲ ರೀ, ಬೋರಿನ ನೀರು, ಊಟಿನ ನೀರು, ಎಲ್ಲಾರು ವರ್ತಿ ಪರ್ತಿ ತೋಡಿರ್ತಾರಲ್ಲ ಅಂತಲ್ಲಿ ತುಂಬ್ಕೊಂಬರೋದು, ಕುಡಿಯೋದು.
ಹಾಂ ಹಾಂ ಅಲ್ಲ, ಈಗಲೂ ವರ್ತಿ ಅದಾವ?
ಅದು ಅವ್ರು ಏನಂದ್ರೆ ಅನ್ಸ್ಕೊಂಬೇಕ್ರಿ. ಅವ್ರು ಬೈದ್ರು ಬೈಸಿನದ, ಎರಡು ಬಡಿದ್ರು ಬಡಿ ಜ ಮೈ ಮುಪ್ಪಾಗತನ ಬಡಿತಾರೆ.
ಹಿಂಗೆ ದೂರ ನಿಂತುಕೊಂಡ್ರೆ ಹಿಂಗೆ ನಾವು ದನ ಕಾಯೋದ್ ಹೆಂಗೆ? ಬ್ಯಾರೆ ಕೆಲ್ಸ ಇಲ್ಲ ನಮಗೆ.
ಅವು ಹುಷಾರು ಒಂದು ನೂರು ಕಕ್ಕವ್ರು ದನ, ಅದಕ್ಕೆ ದನ ಹಿಡ್ಕೊಂಬಿಟ್ಟಿವ್ರಿ ಈಗ.
ಹಾಂ ಹಾಂ ಅಂದ್ರೆ ಬದ್ಲ್ಯಾರು ಸರಿಪಾಲನ್ ತಗೊಂದಿರಲ್ಲ?
ಹ್ಞೂ, ನಮ್ಮವು ಅದಾವ್ರಿ, ಮಂದಿ ಸರಿಪಲ್ಲಿಗೆ ಅದಾವ್ರಿ. ಅವು ಒಂದು ನೂರು ದನ ಅದಾವ್ರಿ ಸರಿಪಲ್ಲಿನ.
ಹಾಂ ಹಾಂ ಸರಿಪಾಲೆಲ್ಲ ಹೆಂಗಣ್ಣ ಇದು ಲೆಕ್ಕ?
ಅದು ಇಪ್ಪತ್ತು ಕರು ಬಿಟ್ರೆ ಮನ್ಷ್ಯಾಗ ಹತ್ತು ರೀ ಸರ. ಹತ್ತು ಹುಟ್ಟಿದ್ರೆ ಮನ್ಷ್ಯಾಗ ಐದು ರೀ, ಹದಿನೈದು ಮೂವತ್ತು ಹುಟ್ರೆ ಮನ್ಷ್ಯಾಗ ಹದಿನೈದು ರೀ, ಹಿಂಗೆ ರೀ.
ಓ, ಕರದ ಮ್ಯಾಗ ಡಿಪೆಂಡ್, ಒಟ್ಟು ಕರ ಏಸಾಕತ್ತ ಅದ್ರ ಮ್ಯಾಗ.
ಹ್ಞೂ, ಕರ್ ಹ್ಞೂ, ಹಿಂಗೆ ರೀ.
ಹಾಂ ಹಾಂ ನಾನು ಸ್ವಲ್ಪ ಮಾತಾಡ್ಸಮ್ ನಿಮ್ಮ ಮಕ್ಕಳನ್ನ. ಅಲ್ಲಣ್ಣ, ಇಷ್ಟೆಲ್ಲ ದನನ ಹೆಂಗೆ ಮೇಂಟೈನ್ ಮಾಡ್ತೀರಿ ಅಂತ ನೀವು?
ಮತ್ತು ಹಂಗೆ ಈಗ ಹೆಂಗೆ ಹೋಕ್ಕಿವಿ ಹಿಂಗೆ ಹೋಕ್ಕಿವಿ ರೀ ಸರ್. ಅಡವ್ಯಾಗ ಒಟ್ಟು ಮೇವು ಇದ್ದಲ್ಲಾಗ ಅಲ್ಲಿ ಇಲ್ಲಿ ಮೇವು ನೀರು ಇದ್ದೆಲ್ಲ ಹಾಕ್ಯಂತ ಹಾಕ್ಯಂತ ಮಗಣಿಗೆ ಬರತನ ಹಿಂಗೆ ಅಡ್ಡಾಡ್ತೀವಿ ರೀ.
ಹ್ಞೂ ಹ್ಞೂ
ಮತ್ತೆ ಈಗ ಹ್ಞೂ, ಮಗಣಿ ಬಂದ್ರೆ ಕಿರಿಕಿರಿ ಅಲ್ರಿ, ಎಲ್ಲಾರ ಮೇಲೆ ಬಂದ್ಬಿಡ್ತಾವ್ರಿ ಮಗಣಾಗ.
ಅಂದ್ರೆ ಮಗಣಿ ಬಂದ್ನಿ ಅಂದ್ರೆ ನಿಮಗೆ ಗುಣ. ಹ್ಞೂ
ಅಲ್ಲೇ ಭಾಳ ದೂರನ ಆಗಲ್ರಿ ನಮಗೆ ಊರು ಹತ್ತಾಗ ಅಲ್ಲೇ ಮೇಯ್ತಾವೆ.
ಹ್ಞೂ
ಈಗ ನೋಡ್ರಿ, ಈಗ ಒಂದು ಮೂರು ತಿಂಗಳು ಅಡ್ಡಾಡ್ಬೇಕು ಎಲ್ಲಿ ಬಂತ ಅಲ್ಲಿ ಹಂಪಿ ಹುಣ್ಣಿಮೆ ತನಕ ರೀ, ಮೂರು ತಿಂಗಳು.
ಹ್ಞೂ ಮೂರು ತಿಂಗಳ ಕಷ್ಟ.
ಹ್ಞೂ, ಹೊರ್ಗಡೆಗೆ ಹೋಗ್ಬೇಕು ರೀ, ಎಲ್ಲೇ ಒಟ್ಟು ಒಂದೇ ತಲೆ ಮೇಯ್ಗಲ್ರಿ.
ಹ್ಞೂ ಏನ್ರಪ್ಪ, ಊಟ ಮಾಡ್ರಿ ಮಾಡ್ರಿ. ಏನಪ್ಪ ದಣಿ ಊಟ?
ಊಟ ಮಾಡಿ ಬರ್ರಿಪ್ಪ.
ಅದ ಏನು ಊಟ ಸ್ಪೆಷಲ್?
ಟೊಮೆಟೊ ಸಾರು, ಅನ್ನ, ಮನೆ ಚಟ್ನಿ, ಇದೇನು ನೋಡ್ರಿ ಊಟ ನಮ್ದು.
ಹ್ಞೂ ಹ್ಞೂ ಅದ ಊಟ.
ಹಾಲು
ಹಾಲು ಮೊಸರು
ಹಾಲೆಲ್ಲ ಹಿಂಡ್ತೀರನ?
ಹಿಂಡ್ತೀವಿ ರೀ, ಊಟ ಮಾಡಕ್ಕೆ ಹಿಂಡ್ಕೊಂಡಿರ್ತೀವಿ.
ಊಟ ಮಾಡಕ್ಕೆ ಹಿಂಡ್ಕೊಂತೀರಿ, ಆದ್ರೆ ಮಾರಲ್ಲ.
ಹ್ಞೂ, ಮಾರಂಗಿಲ್ಲ ರೀ,
ಯಾಕೆ ಮಾರಲ್ಲ?
ಯಾವಾಗಲೂ ಮಾರಂಗಿಲ್ಲ ರೀ,
ಅಲ್ಲ, ಮಾರ್ಬೋದಲ್ಲ, ಲಾಭ ಬರ್ತದೆ.
ಎಲ್ಲ ಮಾರಂಗಿಲ್ಲ ರೀ.
ಐತ್ರಿ.
ನಮ್ಮ ಕರ ಕುಡಿದ್ರೆ ಸಾಕ್ರಿ,
ಹಾಲು ಒಂದು ಸ್ವಲ್ಪ ಇದರಿಂದ ಪೆಂಡಲ್ರಿ, ಹಿಂಗಾಗಿ
ಹ್ಞೂ
ಕರ ಆ ಕರ ಹಾಲು ಕುಡಿದ್ರೆ ಸಾಕ್ರಿ ನಮ್ಗೆ. ಹಾಲು ಪಾಲು ಏನು ದ ಮಾರಬೇಕು ಅನ್ನೋದೇನಿಲ್ಲ.
ಊಟ ಮಾಡ್ತೀರೇನ್ರಿ?
ಏನಿಲ್ಲ, ಇಲ್ಲ ಇಲ್ಲ, ನಾವು ಊಟ ಮಾಡ್ಕೊಂಬಂದಿಂತಾರೆ, ನೀವು ಮಾಡ್ರಿ ನೀವು ಮಾಡ್ರಿ.
ಅನ್ನ ನೀರು ಕೊಡ್ತೀನಿ, ಊಟ ಮಾಡಿರಿ.
ಅಲ್ಲ, ಈಗ ಹೆಚ್ಚಪ್ಪ ಆಕಳ ಸಾಕಿ ಹಾಲು ಹಿಂಡ್ತಿರ್ತಾರೆ,
ಹಂಗ ಇಲ್ಲ ಇಲ್ಲ ಇಲ್ರಿ, ಹಂಗೆ ಹಿಂಡಂಗಿಲ್ಲ.
ನೀವು ಹಾಲು ಹಿಂಡಲ್ಲ?
ಒಟ್ಟು ಹಂಗೆ ಸುಮ್ಮನೆ ಬೆಳೆಸ್ತೀವಿ ನಾವು.
ಹ್ಞೂ
ಅವನು ಏನಪ್ಪ ಹಾಲು ಹಿಂಡ್ಬೇಕು,
ಅಂತಂದ್ರೆ ಎಷ್ಟು ಹಿಂಡ್ತಾವಣ್ಣ ಇವು?
ಹಿಂಡಿದ್ರೆ ಬಿಡ್ರಿ,
ಏ ಭಾಳ ಹಿಂಡಂಗಿಲ್ಲ ರೀ ಅವು, ಹಾಲು ಇರಂಗಿಲ್ಲ ಅವು.
ಮಗನ ಹಿಂಡಿದ್ರೆ ಒಂದು
ಊರಾಗ ಅನ್ನ ಆಕಳ ಹಾಲು ಇದ್ದಂಗೆ ಇವು ಹಾಲು ಇರಂಗಿಲ್ಲ, ಹಾಲು ಇರಂಗಿಲ್ಲ.
ಇರಗಲ್ಲ. ಅಲ್ಲ, ಈಗ ಯಾರಾದ್ರೂ ಈಗ ಇಂಥ ಆಕಳದ ಹಾಲು ಉಣ್ಣಾಕ ಆಮೇಲೆ ಐನ ಪೈನ ಭಾಳ ಇಷ್ಟಪಡ್ತಾರ.
ಅಯ್ಯೋ ಅಂದ್ರೆ ಇವು ಜವರಿದಾಗುತ್ತಲ್ರಿ, ಉಣ್ತಾರ ಇವು.
ಹ್ಞೂ
ಊರನ್ನ ಆಕಳು ಹಾಲು ಸ್ವಲ್ಪ ಸಪ್ಪಾಕವು, ಇವು ಚೂಜಿ ಆಕಳು ಎಮ್ಮೆ ಹಾಲು ಸಪ್ಪಾಕವು ಊಟ.
ಹಾಲು ಹಿಂಡಿದ್ರೆ ಹಾಕವ್ರಿ ಸರ್. ಅವು ಏನು ಒಂದು ಎರಡು ಕೊಡ ಹಾಲು
ಇವು ಹಾಲು ಸಿಹಿ ಹಾಕವು, ನೀರೇ ಇರೋಲ್ವಕ ಹಾಲು ಸಿಹಿ ಹಾಕವು.
ಹ್ಞೂ ಹಾಲು ಯಾಕೆ ಸಿಹಿ ಆಗುತ್ತಣ್ಣ ಇದು?
ಇದು ಅಂದ್ರೆ ಅಡಿ ಮೇಲೆ ಅಡ್ಡಾಡ್ತೈತಲ್ರಿ, ಹಾಲು ಸಿಹಿ ಇರುತ್ತೆ.
ಹ್ಞೂ ಎಲ್ಲ ಥರದ ಮೇವು ಮೇಯ್ತೈತಿ,
ಹಾಂ, ಎಲ್ಲ ಥರದ ಮೇವು ಮರಿತಿ ಅವು. ಚೂಜಿ ಆಕಳದು ಎಮ್ಮೆ ಹೂವು ಒಟ್ಟು ಸಪ್ಪಾಕವು, ಹಾಲು ಸಪ್ಪಾಕವು.
ಸಪ್ಪಕ್ಕವ. ಹ್ಞೂ
ಅಡಿ ಅಡ್ಡಿ
ಎಲ್ಲ ಥರದ್ದು ಮೇವು.
ಎಲ್ಲ ಕಡೆ ಸಿಕ್ಕ ಬಾಯಿಗೆ ಸಿಕ್ಕಿದ್ದು ಎಲ್ಲ ಹರ್ಕೊಂಡ್ ತಿಂತತ್ರಿ ಅದು.
ಹೌದು.
ಹ್ಞೂ ಹಸಿ ತಪ್ಪಲು ಬಿಡಂಗಿಲ್ಲ, ಒಣದು ಬಿಡಂಗಿಲ್ಲ, ಕಡ್ಲಿ ಬಳ್ಳಿ ಅದು ಇದು ಯಾವ್ದಾರು ಇದ್ರನ್ನ ಎಲ್ಲ ಹರ್ಕೊಂಡ್ ತಿಂತೈತಿ. ಇಂಥ ಗಿಡದ ಚೆಂಡೆ ಚೆಂಡೆ ಐತಿ ಹರ್ಕೊಂಡ್ ತಿಂತಾವ.
ಹ್ಞೂ.
ಹ್ಞೂ
ಆದ್ರೆ ಅವ ಆದ್ರೆ ಬರೀ ಕತ್ತರಿಸಿದ ಹುಲ್ಲು ಹಾಕ್ಬೇಕು,
ಕತ್ತರಿಸಿದ್ದು ಇಲ್ಲ ರೀ, ಅಂದ್ರೆ ಹಾಲು ಸಪ್ಪು ಬರುತ್ತೆ. ಇವು ಹಾಲು ನೀರು ಇರ್ತಾವೆ ರೀ. ಈ ಆಕಳು ಹಾಲು ನೀರು ಇರ್ತಾವೆ, ಗಟ್ಟಿ ಇರಂಗಿಲ್ಲ,
ಗಟ್ಟಿ ಇರಲ್ಲ,
ಆರು ಸಿ
ಗನ್ಸಿ ಇರ್ತಾವೆ ರೀ, ಇವು ಉಣಕ್ಕೆ ಸಿಹಿ ಇರ್ತಾವೆ ರೀ.
ಉಣ್ಣಕ್ಕೆ ಸೇರು. ಹ್ಞೂ ಹ್ಞೂ
ಇವು ಊರದಂದು ಏನು ಮಾಡ್ತಾವೆ ರೀ, ಹಾಲು ಮಂದಗಿರ್ತಾವೆ ಮಂದಗಿರ್ತಾವ.
ಹ್ಞೂ
ಇವು ಮಂದಗಿರಂಗಿಲ್ಲ, ನೀರು ಇರ್ತಾವೆ, ಹಾಲು ಸಿಹಿ ಇರ್ತಾವೆ ಸಿಹಿ ಇರ್ತಾವೆ.
ಹ್ಞೂ ಹ್ಞೂ ಸೇರು. ಈಗ ಮತ್ತು ನೀವು ಹಾಲು ಹಿಂಡ್ಕ್ಯಂದು ಐನ ಏನಾರ ಮಾಡ್ಕೊಬೋದತ್ತಲ್ಲ, ತುಪ್ಪ ಬೆಣ್ಣೆ.
ಆಕೈತ್ರಿ ಸರ.
ಮಾಡಿದ್ರೆ ಆಗತ್ರಿ. ಈಗ ಹೆಣ್ಮಕ್ಳು ಇರಂಗಿಲ್ಲ ಏನಿಲ್ಲ,
ಹ್ಞೂ
ಅಡ್ಲಿ ಮಾಡಿ
ಬರೀ ನಾವೇ ಇರ್ತೀವಲ್ಲ, ಅವ್ನ ಎಲ್ಲಿ ಮಜ್ಜಿಗೆ ಕಟ್ಕೊಂತ ಕುಂದ್ರದು ಅನ್ನೋದು ಮೊಸ್ರು ಹಾಕಿ ಹಾಲು ಹಾಕ್ಯಂದು ಊಟ ಮಾಡಿಬಿಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಹ್ಞೂ
ನಿಮ್ಮ ಹತ್ರ ಯಾರು ಹಾಲು ಹಿಂಡ್ಸ್ಯಂದು ಹೋಗಲ್ಲ ಬಂದು?
ಯಾರು ಬಂದ್ರೆ ಮತ್ತೆ ಚಾ ಪೂರ್ತಿ ಹಿಂಡ್ ಕೊಡ್ತೀವಿ ರೀ.
ಹೊಲ್ದಾರ ಬರ್ತಾರೆ ರೀ.
ಹೊಲ್ದಾರು ಹ್ಞೂ ಹೊಲ್ದಾರು ಪಲ್ದಾರು ಯಾರು ಮತ್ತೆ ಹಿಂಗೆ ದಾರಿ ಹಿಡ್ದವರು ಸ್ವಲ್ಪ ಊಟ ಗೀಟ ಮಾಡಕ್ಕೆ ಹಾಲಿಗೆ ಬರ್ತಿರ್ತಾರಲ್ಲ ರೀ.
ಇಲ್ಲಿ ಅಕ್ಕಪಕ್ಕ ಯಾರ ಹೊಲ್ದಾರ್ ಬಂದು? ಹ್ಞೂ ಹೌದು, ಉಣ್ಣಕ್ಕೆ ಹಾಲಿಗೆ ಗಂಜಿ.
ಕೆಲವು ಮಂದಿ ಹಾಲಿಗೆ ಗಂಜೀವ. ಹ್ಞೂ ಹ್ಞೂ ಉಣಕ್ಕೆ ಹಾಲಿಗೆ ಗಂಜೀವ. ಯಾರು ಮತ್ತೆ ಹಿಂಗೆ ಇದ್ರಂತ ಊಟ ಮಾಡತ್ನಾಗ ಬಂದ್ರೆ ಅವರು ಊಟ ಮಾಡಿ ಹೋಗ್ತಾರೆ ಹಾಲು ಮೊಸರು ಇದ್ರೆ.
ಹ್ಞೂ.
ಹ್ಞೂ
ಆದ್ರೆ ನಿಮ್ಮ ಇಲ್ಲಿ ಊಟಕ್ಕೆ ಎಷ್ಟು ಬೇಕು ಅಷ್ಟು ಹಿಂಡ್ಕ್ಯಂತೀರಿ?
ಹಾಂ ಹಿಂಡ್ಕ್ಯಂದಿರ್ತೀವಿ ರೀ.
ಒಂದು ಎರಡು ಮೂರು ಆಕಳ,
ಹ್ಞೂ ಒಂದು ಎರಡು ಮೂರು ಆಕಳ ಹಿಂಡ್ಕ್ಯಂದಿರ್ತೀವಿ ರೀ.
ಒಂದು ಐದಾರು ದನ ಹಿಂಡ್ತೀವಿ.
ಒಂದು ಐದಾರು ದನ ಹಿಂಡ್ಕೊಂಬಿಡ್ತೀರಿ.
ಹ್ಞೂ, ಹಿಂಡ್ತೀವಿ ರೀ.
ಹ್ಞೂ
ಮತ್ತು ಅವು ಹಿಂಡಿದ್ರೆ ಏನು ಎರಡು ಕೊಡ ಮ್ಯಾಲೆ ಹಾಕಬಿಡ್ರಿ ಹಾಲು, ಅವು ಹಿಂಡಿದಲ್ಲ ರೀ ನಾವು.
ಎರಡು ಕೊಡ ಮ್ಯಾಗ ಹಾಕೋಲ್ಲ
ಹ್ಞೂ, ಹಾಕೋರಿ ಅವು ಹಾಲು ಹಿಂಡಿದ್ರೆ.
ಅಂದ್ರೆ ಒಂದು ಹದಿನೈದರಿಂದ ಹದಿನಾರು ಲೀಟ್ರ್.
ಹ್ಞೂ
ಈಗ ನಿಮಗೆ ಗೊತ್ತಿದ್ದಂಗೆ
ಏ
ಹ್ಞೂ
ಎಷ್ಟು ದನ ಅದಾವಣ್ಣ ಇಲ್ಲಿ ನಮ್ಮ ಕೊಪ್ಪಳ ಸುತ್ತ ಮುತ್ತ?
ಏ ದನ ನಮ್ಮೂರು ಅದಾವ್ರಿ ಒಂದು ಆರು ಏಳು ದನ, ಶಾಪುರ ದನ.
ಅಂದ್ರೆ ಆರು ಏಳು ಹಿಂಡು,
ಆರು ಏಳು ಹಿಂಡ್ ಅಂದ್ರೆ ಆರು ಏಳ್ನೂರು ದನ.
ಒಂದು ಸಾವಿರ ದನ ಐತ್ರಿ ನಮ್ಮೂರ್ದು.
ಈಗ ಒಂದು ಏಳೆಂಟು ನೂರು ದನ ಅಂತ ಆರಾಮ ಐತಿ.
ಏಳು ಎಂಟುನೂರು ದನ.
ಹಾಂ ಏಳು ಎಂಟು ನೂರು ದನ ಅಂತ ಆರಾಮ ಐತಿ. ಎಲ್ಲ ಅಲ್ಲಿ ಇರೋವು ಬಂತು, ಈ ಕಡೆ ಊರಾಡಿಗೆ ಬಂದರು ಬಂತು, ಒಂದು ಏಳೆಂಟು ನೂರು ದನ ಐತಿ.
ಹ್ಞೂ ಹ್ಞೂ. ಅಲ್ಲ, ಓಸ್ರಿಗೋಸ್ರು ಎಲ್ಲರೂ ಕಾಂಟ್ಯಾಕ್ಟ್ನಾಗ ಇರ್ತೀರಿ?
ಅಲ್ಲೆಲ್ಲ ಊರೊಳಗಿದ್ದಾಗ ಇರ್ತಾರೆ ರೀ, ಊರೊಳಗಿದ್ದಾಗ ಎಲ್ಲ ರೀತಿ.
ಹ್ಞೂ
ಇಲ್ಲಿ ಬಂದಾಗ ಅವ್ರು ಯಾರ್ಯಾರು ಎಲ್ಲೆಲ್ಲಿ ತಿಳಿದಿರ್ತೈತೆ ಆ ಕಡೆ ಆ ಕಡೆ ಹೋಗ್ಬಿಡೋದು.
ಹ್ಞೂ ಹಾಂ, ಆ ಥರ.
ಹ್ಞೂ ಆ ಕಡೆ ಈಗ ನಮ್ಗೆ ಈ ಅಡಿ ಮನ್ಸಿಗೆ ಬಂತ
ಕೆರಳಿ ಹೋದ ನೋಡ್ರಿ ಒಂದು ಮೂರು ಸಾವಿರ.
ನಾವು ಈ ಅಡಿಗೆ ಬರೋದ, ಅವ್ರಿಗೆ ಮುಂದ್ಲ ಅಡಿ ಮನ್ಸಿಗೆ ಬಂತ ಮುಂದ್ಲ ಅಡಿಗೆ ಹೋಗೋದಾ, ಹಿಂಗೆ ಅವರು.
ಹ್ಞೂ. ಅಂದ್ರೆ ಅವ್ರಿಗೆ ಎಲ್ಲಿ ಮನ್ಸಿಗೆ ಬರ್ತ ಅಲ್ಲಿ ಹೋಗ್ತಾರೆ.
ಹಾಂ
ಹ್ಞೂ ಹ್ಞೂ.
ನೀರು ಕೂಡ ಬಾಬಾಲಪ್ಪ ಇದು ಕೊಡ್ತಾನೆ
ನೀರು ಕೊಡ್ಬಾ, ತಡ್ ಕೊಡ್ತೀನಿ,
ಅಲ್ಲಿ ತೊಳ್ಕೊಂಡು.
ತೊ ಏ ಮಂದಿ ತೊಗೊಕೊಡ್ಬಾ.
ಇಲ್ಲ, ಇದು ಸ್ವಚ್ಛದ ಬಿಡೋಣ, ಇರಲಿ.
ಹ್ಞೂ.
ಆದ್ರೆ ಕಷ್ಟ ಐತೆ ಅಣ್ಣ ಇದು.
ಎಲ್ಲ ಕಷ್ಟ ರೀ, ಮಳೆ ಯಾವ್ದು, ಚಳಿ ಯಾವ್ದು, ಬಿಸಿಲು ಯಾವ್ದು, ಒಟ್ಟು
ಸ್ವಲ್ಪ ಅನ್ನ ಸಾರು
ಯಾವ್ದಾರು ಮನೆಗೆ ಊರಾಗ ಏನಾರು ಕಾರ್ಯ ಐತೆ ಅಂದ್ರೆ ಬಿಟ್ಟು ಹೋಗಂತಂಗಿಲ್ಲ ರೀ.
ಹ್ಞೂ.
ಮತ್ತು ಯಾರನ್ನಾರು
ಮತ್ತು ಯಾರು ಬಂದಾಗ ಕಳ್ಸ್ಬೇಕು ನಮಗೆ.
ಮಾಡಿ ಕಳ್ಸ್ಬೇಕ್ರಿ. ಇಲ್ಲ ಯಾರು ಪರಿಚಯ ಇದ್ರೆ ಕೂಲಿ ಕೊಡ್ತೀನಿ ಬಾ ಇವತ್ತಂದ್ರೆ ಬರ್ತಾರೆ ಈಗ, ಹಂಗೇನಿಲ್ಲ
ಅಂದ್ರೆ ದನ ಕಾಯಕ ಒಂದಿನ ಕೂಲಿಗೆ ಯಾರ ಬರ್ಬೇಕು, ಅರ್ಜೆಂಟಿಗೆ ಬರ್ತಾರ ಅಂದ್ರೆ ಬರ್ತಾರ.
ಯಾರು ಬ ಒಟ್ಟು ಬರ ಇಲ್ಲಿ ನಮ್ದು ಏನಾರು ಎಮರ್ಜೆನ್ಸಿ ಐತೆ ಅಂದ್ರೆ ಒಟ್ಟು ಇಲ್ಲಿ ಯಾರನ್ನಾರು ಬಿಟ್ಟ ಹೋಗ್ಬೇಕು ನಾವು.
ಬರ್ತಾರೆ.
ಹಾಂ.
ಹ್ಞೂ.
ಈಗ ಮತ್ತು ನಿಮ್ದು ಸಾಲಿ ಗೀಲೆಲ್ಲ?
ಏನು ಸಾಲಿ ಇಲ್ರಿ ನಮ್ಮದು ಅವಾಗ, ಯಾವ ಸಾಲಿದು ಏನಿಲ್ಲ.
ಹ್ಞೂ
ಇದ್ರಾಗ ಜೀವನ ಮಾಡ್ಕ್ಯಂತ ಬಂದಾರ ಯಜಮಾನ್ರು.
ಹ್ಞೂ.
ನಾವು ಇದ್ರಾಗ ಸಾಲಿ ಗಿಲಿ ಏನೂ ಇಲ್ಲ.
ಏನಿಲ್ಲ. ಈಗ ಹಿಂಗೆ
ಶಾಲೆ ಅಂದ್ರೆ ಇದೆ ನಮ್ದು, ಮನೆ ಅಂದ್ರೆ ಇದೆ ಈಗ ಸದ್ಯ.
ಸದ್ಯಕ್ಕಿದ.
ಹಾಂ.
ಈಗ ಹಿಂಗತೆ ಗುಡ್ದಾಗ ಪಡ್ದಾಗ ಬಂದು ಅದೀರಿ, ಕುಡಿಯೋ ನೀರು ಪಡೆಯೋ ನೀರೆಲ್ಲ ಹೆಂಗೆ ವ್ಯವಸ್ಥೆ ಮಾಡಿ?
ಎಲ್ಲ ಮತ್ತು ಊಟಿನ ನೀರು ಇರ್ತಾವಲ್ಲ ರೀ, ಬೋರಿನ ನೀರು, ಊಟಿನ ನೀರು, ಎಲ್ಲಾರು ವರ್ತಿ ಪರ್ತಿ ತೋಡಿರ್ತಾರಲ್ಲ ಅಂತಲ್ಲಿ ತುಂಬ್ಕೊಂಬರೋದು, ಕುಡಿಯೋದು
ಹಾಂ ಹಾಂ. ಅಲ್ಲಿ ಈಗಲೂ ವರ್ತಿ ಅದಾವ?
ಅದಾವೆ ರೀ.
ಅದಾವ
ಈಗಾದ್ರೆ ಇಲ್ಲಿ ಐತ್ರಿ, ಅಲ್ಲೇ ತುಂಬ್ಕೊಂಬರ್ತೀವಿ ನಾವು.
ಅಲ್ಲೇ ತುಂಬ ಇವು ಅಲ್ಲಿವ ನೀರು ಇಷ್ಟು ಸ್ವಚ್ಛ.
ಹ್ಞೂ ರೀ. ಹ್ಞೂ, ಸೋಸ್ಕೊಂಬರ್ತೀವಿ. ಅದು ಅಲ್ಲಿ ಅರ್ಬಿ ಕಟ್ಟಿರ್ತೀವಿ ಕೊಡಕ್ಕೆ, ಸೋಸ್ಕೊಂಬರ್ತೀವಿ.
ಹ್ಞೂ. ಅಲ್ಲ ವರ್ತಿ ನೀರು.
ಸ್ವಲ್ಪ ಅನ್ನ ಹಾಲು ಊಟ ಮಾಡ್ತೀರೇನ್ರಿ?
ಹಾಂ, ಇಲ್ಲ ಅಣ್ಣ, ಬ್ಯಾಡ ಅಣ್ಣ.
ಅನ್ನ ಹಾಲು ಊಟ ಹಾಂ ಹೌದಾ?
ಈಗ ನಾಷ್ಟ ಮಾಡ್ಕೊಂಡ ಬಂದೆ ಅಣ್ಣ ನಾನು. ನಾನು ಆಂಜನೇಯಗೆ ಫೋನ್ ಹಚ್ಚಿದ ಹೊತ್ನ್ಯಾಗ
ಉಂಡ್ರ ಬೇಸ್ ಹೊಟ್ಟೆ ತುಂಬ ಉಂಡ್ರ ಇಲ್ಲ ಉಣ್ಣ
ಎಂಥ ಸಿಹಿ ಅದಾವಲ್ಲ ಅಣ್ಣ ನೀರು.
ಸಿಹಿ ಇರ್ತಾವೆ ರೀ ಇವು. ಫಿಲ್ಟ್ರ್ ನೀರು ಪಾಲ್ಟ್ರ್ ನೀರು ಈಗ ಬಂದವು ಬಿಡ್ರಿ ಇವೆಲ್ಲ.
ಅಲ್ಲ, ನಾನು ಎಲ್ಲ ಫಿಲ್ಟರ್ ನೀರು ಅನ್ಕೊಂಡಿದ್ದೆ ನಾನು ಫಸ್ಟ್ ಅವನ್ನ.
ಇಲ್ಲ ರೀ, ಯಾವ ಫಿಲ್ಟ್ರ್ ನೀರು ಬಳಸಂಗಿಲ್ಲ ರೀ ನಾವು.
ಹ್ಞೂ.
ಅದ ಗಟ್ಟಿ ನಮಗೆ, ಅದ ಗಟ್ಟಿ.
ಅದ ಗಟ್ಟಿ.
ಅದು ಒಂಡಿರ್ಲ ಕಸ ಇರ್ಲಿ ಕಡ್ಡಿ ಇರ್ಲ ನೀನು ಇದು ಮಾಡ್ತೀವಲ್ಲ, ಅವ ನಮಗೆ ಗಟ್ಟಿ. ಅಡಿ ನೀರು ಮಡ್ಗಿ ನೀರು ಅಂತಂದು ಅದ ಗಟ್ಟಿ ನಮಗೆ.
ಏನಿಲ್ಲ.
ಅಲ್ಲಿ ಯಾರಿಗೆ ಮುಚ್ತಾರಂತ ಗಡ ಗಡ ಎಪ್ಪರ್ ಇಸ್ಕೊಂಬ
ಅವನು ಐತಿ ಎಲ್ಲ ಇವು ಏನು ರೀ, ಫಿಲ್ಟ್ರ್ ನೀರು ಕುಡ್ದು ಆ ನೀರು ಕುಡ್ದು ನೆಗಡಿ ಶೀತ ಎಲ್ಲ ಬರ್ತಾವೆ, ಯಾವುದು ಬರಂಗಿಲ್ಲ.
ಇದಕ್ಕೇನು ಬರಲ್ಲ ಇವ.
ಈಗ ಮೊದ್ಲಾಗಿದ್ದು ಏನು ನಾವು ಕುಡ್ಕೊಂತ ಬಂದಿರ್ತೀವಲ್ಲ, ನಾವು ಕುಡಿಲಿ ಯಾವ ನೆಗಡಿ ಇರಂಗಿಲ್ಲ, ಯಾವ್ದು ಇರಂಗಿಲ್ಲ.
ಹಾಂ
ಈಗ ನಾವು ಒಳ್ಳೆ ನಾವು ಊರಾಗ ಹೋಗಿ ಫಿಲ್ಟ್ರ್ ನೀರು ಕುಡಿಯೋದು, ಇಲ್ಲಿ ಬಂದು ಇವ್ ನೀರು ಕುಡಿಲಿ ನಾವು ಒಂದಡಿ ನೆಗಡಿ ಕಿತ್ತತ್ ನಮಗೆ.
ಹಾಂ. ಹೌದಲ್ಲ, ಇವ ನೀರು ಬೆಸ್ಟ್.
ಹ್ಞೂ, ಇವ ನೀರು ಬೆಸ್ಟ್ ನಮ್ಗೆ.
ಎಪ್ಪರ.
ಅಡವಿ ಜೀವನ ಬೆಸ್ಟ್, ಊರನ್ ಜೀವನ ಬೆಸ್ಟ್ ನೋಡಿ.
ಒಂದು ಲೆಕ್ಕ ನೋಡಿದ್ರೆ ಅಡವಿ ಜೀವನನ ಬೇಸ್ರಿ. ಕಿರಿಕಿರಿ ಇಲ್ಲದ ಅದು, ಕಿರಿಕಿರಿ ಇಲ್ಲದ್ದು.
ಯಾಕೆ ಕಿರಿಕಿರಿ ಇಲ್ಲ.
ನರಿಯಪ್ಪ ನಾವು ಊರು ನೋಡೋಗಿಲ್ಲ, ಉದ್ಮಾನ್ ನೋಡೋಗಿಲ್ಲ ಅನ್ನೋದಷ್ಟ ಕಿರಿಕಿರಿ ಇಲ್ಲದ್ದು.
ಹ್ಞೂ, ಕಿರಿಕಿರಿ.
ಹ್ಞೂ, ಕಿರಿಕಿರಿ ಇಲ್ಲದ್ದು.
ಹಾಂ ಹಾಂ. ಈಗ ಮಧ್ಯಾಹ್ನಕ್ಕೆ ಊಟ
ಹೋಯ್ತೀವಿ ರೀ.
ಅಡುಗೆ ಮಾಡ್ಕೊಂಬಿಟ್ರಿ, ಬುತ್ತಿ ಕಟ್ಕೊಂಡು ಹೋಗ್ಬಿಡೋದು.
ಹ್ಞೂ, ಬುತ್ತಿ ಕಟ್ಕೊಂಡು ಹೋಗ್ಬಿಡ್ತೀವಿ ರೀ. ನೀರು ಬಗ್ಸಿ ಇರ್ತಾರೆ ಇಲ್ಲಿ ಒಬ್ರು, ಯಾರು ಕರ್ತಾರಲ್ಲ, ಸಣ್ಣ ಕರುಗಳು ಹಾಕಿರ್ತೀವಲ್ಲ ರೀ, ಇರ್ತಾರೆ ಒಬ್ರು.
ಮತ್ತು ಇಲ್ಲಿ ಯಾರು ಇರ್ತಾರ? ಹ್ಞೂ ಹ್ಞೂ. ಇಲ್ಲೇ ಇರ್ತಾರೆ ಅವ್ರು.
ಹ್ಞೂ, ಒಬ್ರು ಇಲ್ಲ.
ಅಡುಗೆ ಮಾಡೋದು, ಕರ ನೋಡ್ಕೊಳೋದು ಕೆಲಸ.
ಹ್ಞೂ, ದಾವಣಿ ಪಾವಣಿ ಬಡಿಯೋದು, ಅಡ್ಗೆ ಮಾಡೋದು, ಹ್ಞೂ, ನೀರು.
ಹ್ಞೂ. ಆ ಕೆಲಸ ಎಲ್ಲ ಅವ್ರದ್ದು, ನೀರಿಂದ ಎಲ್ಲ.
ಹ್ಞೂ ಹ್ಞೂ
ಉಳ್ದವ್ರು ಎಷ್ಟು ಮಂದಿ ಹೋಗ್ತಾರೆ ನೀವು ಅಷ್ಟು ಸ ಕಾಯಕ್ಕೆ?
ಒಂದು ನಾಲ್ಕು ಮಂದಿ ರೀ.
ನಾಲ್ಕು ಮಂದಿ.
ಹ್ಞೂ, ಅವರಿಬ್ಬರು ಆ ಕಡೆ ಇಂಡಿ ನಾಲ್ಕು ಮಂದಿ.
ಹ್ಞೂ. ಆ ಕಡೆ ಅಂಡಿ ನಾಲ್ಕು.
ಹ್ಞೂ,
ಒಂದು ಸರಿ ಹೋದ್ರೆ ಎಷ್ಟು ದೂರ ಹೋಗ್ತೀರಣ್ಣ ಮೇಯ್ಸಕ್ಕೆ?
ಹೋಕ್ಕೋರಿ ಒಂದು ಮೂ ನಾಲ್ಕೈದು ಕಿಲೋಮೀಟ್ರ್ ತನಕ ಹೋಕೋ
ನಾಲ್ಕೈದು ಕಿಲೋಮೀಟ್ರು, ನಾಲ್ಕೈದು ಕಿಲೋಮೀಟ್ರ್ ಹೊಳ್ಳಿ ಹಿಂದಕ್ಕೆ ಬರ್ಬೇಕು.
ಹೊಳ್ಳಿ ಬರ್ತಾವೆ ಬರ್ತಾವೆ ರೀ.
ಅಂದ್ರೆ ಅಡವಿ ಸರಳ ಇದ್ರ ಹೋಕವ್ರಿ, ಇನ್ನು ಜಾಸ್ತಿ ಏನಂಗೆ ಹೋಕವ.
ಹ್ಞೂ
ಮತ್ತು ಹಿಂಗೇನಾರು ಹೊಲ ಅಡ್ಡ ಹೊಲ ಇದ್ದು ಆತಾಗ ಹೋಗಿ ದಾರಿ ಇರಲಿಲ್ಲ ಅಂದ್ರೆ ಎಲ್ಲಿ ಮಟ್ಟ ದಾರಿ ಇದು ಆಕತಿ ಅಲ್ಲಿ ಮಟ್ಟ ಹೋಗೋದು ಹೊಳ್ಳಿ ಬರೋದು.
ಹ್ಞೂ ಹ್ಞೂ ಅಲ್ಲ, ಈಗ ಅಕಸ್ಮಾತ್ ಯಾರ್ದ ಮೇಸ್ತಿರ್ತೀರಿ ಬದುವು, ಖಾಲಿ ಬದುವನ್ನ ಯಾರ್ದಾರ ಹೊಲ್ದಾಗ ಬಿದ್ದುಬಿಟ್ಟು
ಹ್ಞೂ ಹ್ಞೂ ಏ ಮತ್ತು ಹೋಕವ್ರಿ, ಹೋಕವ್.
ಹೊಲ್ದಾರ ಏನಂತಾರ ಅವಾಗ?
ಏ ಅವ್ರು ಏನಂದ್ರೆ ಅನ್ಸ್ಕೊಂಬೇಕ್ರಿ. ಅವ್ರು ಬೈದ್ರು ಬೈಸಿನದ, ಎರಡು ಬಡಿದ್ರು ಬಡ್ಸ್ಕೊಳ್ಳೋದ.
ಹ್ಞೂ
ಹ್ಞೂ ಬಂಡ ಜೀವನ ಒಟ್ಟಿದು.
ಆಗ್ಯಾವ ಹಂಗೈತೆ.
ಏ ಜಗ್ಗ ಯಾವ ಕೆಲವೊಂದೊಂದು ಊರ ಕಡೆಗೆಲ್ಲ ಜ ಮೈ ಮುಪ್ಪಾಗತನ ಬಡಿತಾರೆ ಅಂತ ನಡ್ದೈತ್ರಿ. ಇನ್ನು ಮತ್ತೆ ಇಲ್ಲಿಂದ ಇತ್ತಾಗ ಬಿಟ್ವಿ ಅಂದ್ರೆ ಮತ್ತೆ ಇನ್ನು ಮುಂದಿನ ಜೀವನ ಹೆಂಗೆ ಹೆಂಗೈತೆ ಅಂತ ನೋಡ್ಬೇಕು.
ಅಲ್ಲ, ಮುಂದೆ ಹೆಂಗಂತ ಇವನ್ನೆಲ್ಲ ಸಾಕಾರ ಯಾರು ಮತ್ತೆ ನೀವು ಬಿಟ್ಟ ಮ್ಯಾಗ?
ಏ ಮತ್ತೆ ಇರೋತನ ಸಾಕ್ತಾರೆ, ಮತ್ತು ಹೋದ ಕಾಲಕ್ಕೆ ಏನೈತಿ ನಡಿಯತ್ತಾಗ.
ಹ್ಞೂ
ಅವನು ಯಾರು ಕಾಯರಿದ್ರೆ ಕಾಯ್ತಾರೆ, ಕಾಯಲಿಲ್ಲ ಅಂದ್ರೆ ಮಾರಿ ನಡಿಯತ್ತಾಗಂತಾರೆ ಅಷ್ಟೇ.
ಹ್ಞೂ ಹ್ಞೂ
ಆವಾಗ ಕಾ ನಮ್ಮ ಯಜಮಾನ್ರು ಕಾದಷ್ಟು ನಾವು ಕಾಯಿಲ್ಲ, ನಾವು ಕಾದಷ್ಟು ನಮ್ಮ ಮುಂದೆ ನಮ್ಮ ಮಕ್ಳು ಕಾಯಿಲ್ಲ.
ಅಂದ್ರೆ ನಿಮ್ಮ ಅಪ್ಪಾರು ಇದನ್ನ ಕಾಯ್ತಿದ್ರ ಫಸ್ಟ್?
ಹ್ಞೂ ಅವ್ರು ಸಣ್ಣವ್ರು ಇದ್ದಾಗಲಿದ್ದನೇ ಇದಾವೆ ಜೀವನ ರೀ ಅವ್ರದ್ದು.
ಇವ್ರು ನಿಮ್ಮ ಅಪ್ಪಾರು, ಇವ್ರು ನಿಮ್ಮ ಅಣ್ಣಾರು, ಅವ್ರು ನಿಮ್ಮ ಅಪ್ಪಾರು ಕಾಯ್ತಿದ್ರು.
ಅಲ್ರಿ ಅಣ್ಣ. ಹ್ಞೂ ಹ್ಞೂ ಕಾಯ್ತಿದ್ರು, ಊರಾಗ ಅದಾರ ಅವ್ರು.